panipuri ಯಲ್ಲಿ ಡೇಂಜರ್ ಕೆಮಿಕಲ್ಗಳ ಬಳಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ಮಾತನಾಡ್ತಾ ಇದ್ದೀವಿ ಡಾಕ್ಟರ್ ಆಂಜನಪ್ಪ ಅವ್ರ ಜೊತೆಯಲ್ಲಿ ಮತ್ತು ಡಾಕ್ಟರ್ ಕೀರ್ತಿ ಕಿರಿಸಾವೆ ಆಹಾರ ತಜ್ಞರ ಜೊತೆಯಲ್ಲಿ. ಕೀರ್ತಿ ಕಿರಿಸಾವೆ ಅವರು, ನನ್ನ ಪ್ರಶ್ನೆ ಏನಿದೆ ಅಂತ ಹೇಳಿದ್ರೆ, ಈಗ ಯಾವ ಒಂದು ಪದಾರ್ಥಗಳಲ್ಲಿ ಈಗ ನಾವೆಲ್ಲ ಹಿಂದೆ ಎಲ್ಲ ಸುಡಾನ್ ಖಾರ ಅಂತ ಒಂದು ಬಳಸ್ತಾ ಇದ್ರು, ಒಂದು ಕೆಮಿಕಲ್ ಅದು ಬೇಸಿಕಲಿ, ಅದು ಖಾರದ ಪುಡಿಗೆ ಪರ್ಯಾಯವಾಗಿ ಬಳಸ್ಕೊಳ್ತಾ ಇದ್ರು. ಫುಡ್ ಅಡಲ್ಟ್ರೇಟೆಡ್, ಆಹಾರ ಕಲಬೆರಕೆ ಇವತ್ತು ನಿನ್ನೆದಲ್ಲ ವಿಷಯ, ಫುಡ್ ಕಲಬೆರಕೆ ಮೊದಲಿಂದಾನೂ ಇದೆ. ಈ ಬಣ್ಣದ ಒಂದು ಗೀಳು ಜಾಸ್ತಿ ಆಗಿಬಿಟ್ಟಿದೆ ಈ ನಡುವೆ, ಎಲ್ಲಿ ಜಾಸ್ತಿ ಅಟ್ರಾಕ್ಟಿವ್ ಆಗಿ ಕಾಣುತ್ತೋ ಅದನ್ನೇ ಜನ ತಿನ್ನೋದು ಅಂತ. ಆದರೆ ಈ ಬಣ್ಣ ಸಹಜವಾಗಿಲ್ವಲ್ಲ, ಇದು ಸಹಜವಾಗಿ ಮನೆಯಲ್ಲಿ ಏನೇ ಅಡುಗೆ ಮಾಡಿದ್ರೂ ಈ ಕಲರ್ ಬರಲ್ವಲ್ಲ ಅಂತ ಯೋಚನೆ ಮಾಡಲ್ಲ. ನೀವೆಂಥದೇ ಸಾಂಬಾರು ಮಾಡಿ, ಮನೆಯಲ್ಲೇ ಖಾರದ ಪುಡಿ ತೊಗೊಂಡು ಬಂದು ಬ್ಯಾಡಗಿ ಮೆಣಸಿನಕಾಯಿ ಹಾಕ್ತೀನಿ, ಗುಂಟೂರು ಮೆಣಸಿನಕಾಯಿ ಹಾಕ್ತೀನಿ, ಏನೇ ಮಾಡಿದ್ರೂ ಕೂಡ ಕಲರ್ ಫ್ಯಾಕ್ಟ್ರಿಗಳು ಕೂಡ ಇರ್ತವೆ. ಆದರೆ ಹೋಟೆಲಲ್ಲಿ ಒಂದು ಸಾಂಬಾರು ಕೊಡ್ತಾರಲ್ಲ ನಮಗೆ, ಆ ಕಲರ್ನ ಮನೆಯದು ಏನು ಮಾಡಿದ್ರೂ ಮ್ಯಾಚ್ ಮಾಡೋಕ್ಕಾಗಲ್ಲ. ನೀವೇನೇ ಮಾಡಿ ಅದು ಒಂಥರ ಕೆಂಪು ಕೆಂಪಗೆ ರಂಗ್ ರಂಗಾಗಿರುತ್ತೆ, ಬಿಳಿ ಅನ್ನದ ಮೇಲೆ ಬಿದ್ದ ತಕ್ಷಣ ಅದ್ಭುತವಾಗಿ ಕಾಣಿಸ್ತಾ ಇರುತ್ತೆ ಅದು. ಮನೆಗೆ ಬಂದು ನೋಡಿದ್ರೆ ಡಲ್ಲು, ಇದೇನಮ್ಮ ಹೋಟೆಲ್ ಅಷ್ಟು ಚೆನ್ನಾಗಿದೆ ಅಂತ ಯೂಶ್ವಲಿ ಮಾತಾಡ್ತಾರೆ. ಬಟ್ ಈ panipuri ಲಿ ಬಳಸುವಂಥ ಕಲರ್ಗಳು ಎಷ್ಟು ದಿನ ಬೇಕು ಒಬ್ಬ ಮನುಷ್ಯನ ಆರೋಗ್ಯವನ್ನು ಹಾಳು ಮಾಡೋಕ್ಕೆ? ಸಪೋಸ್ ವಾರಕ್ಕೆ 2 ದಿನ ತಿಂತಾ ಇದ್ದರೆ, ಅಥವಾ ದಿನ ಕೆಲವು ಸಂಜೆ ಆದರೆ ತಿನ್ನಬೇಕು ಅಂತ ಇರ್ತಾರೆ, ಎಷ್ಟು ದಿನ ಬೇಕಾಗುತ್ತೆ ನನಗಿದು ಎಫೆಕ್ಟ್ ಮಾಡ್ತಾ ಇದೆ ನಿಲ್ಲಿಸ್ಬಿಡ್ಬೇಕು ಅಂತ ಒಬ್ಬ ಮನುಷ್ಯನಿಗೆ ಗೊತ್ತಾಗಕ್ಕೆ ಅಂತ?
ಅದು ಪ್ರತಿಯೊಬ್ಬ ಮನುಷ್ಯನ ದೇಹದ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಆದ್ರೆ ಇದ್ರಲ್ಲಿ ಉಪ್ಪಿನ ಅಂಶ, ಖಾರ ಅಂಶ ಮತ್ತೆ ಅಪೀಲಿಂಗ್ ಅಂದ್ರೆ ನೋಡಿದ ತಕ್ಷಣ ಇಷ್ಟ ಆಗುವಂತದ್ದು, ಕ್ರೇವಿಂಗ್ಸ್ ಅಂತ ಕರಿತೀವಿ. ಇದೆಲ್ಲಾನು ಮನುಷ್ಯನಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ಒಂದ್ಸಲ ತಿಂದಾಗ ಅದು ನರ್ವಸ್ ಸಿಸ್ಟಮ್ ಮೇಲೆ ತುಂಬಾ ಒಳ್ಳೆ ಮೂಡ್ ಸ್ವಿಂಗ್ ಅಂತ ಹೇಳ್ತೀವಿ. ಆ ಮೂಡ್ ಸ್ವಿಂಗ್ ನ ಕಂಟ್ರೋಲ್ ಮಾಡ್ಕೊಂಡು ಸ್ಟ್ರೆಸ್ ಬಸ್ಟರ್ ಆಗುತ್ತೆ ಅದು. ಸೊ ಸ್ಟ್ರೆಸ್ ಬಸ್ಟರ್ ಅನ್ಸ್ದಾಗ ಏನ್ ಅನ್ಸುತ್ತೆ, ಈಗ ನಮ್ಗೆ ಸ್ಟ್ರೆಸ್ ಆದಾಗೆಲ್ಲ ಇರಪ್ಪ ಒಂದ್ ಸ್ವಲ್ಪ panipuri ತಿಂದ್ರೆ ಒಂದ್ ಸ್ವಲ್ಪ ರಿಲ್ಯಾಕ್ಸಿಂಗ್ ಅನ್ಸ್ಬೋದು. ಆ ಕಟ್ಟಾ ಮಿಠಾ ಸಾಸಸ್ ನಮ್ ಬಾಯಿಗೆ ಸ್ಟಿಮ್ಯುಲೇಟ್, ಟೇಸ್ಟ್ ಬಡ್ಸ್ ನ ಸ್ಟಿಮ್ಯುಲೇಟ್ ಮಾಡುತ್ತೆ. ಸೊ ಹಾಗಾಗಿ ನಾವು ಅದಕ್ಕೆ ಆಕರ್ಷಣೆಗೆ ಒಳಗಾಗೋದು ಸಹಜ ಕ್ರಿಯೆ. ಸೊ ಹಾಗಂತ ನಾವು ಅದನ್ನ ದಿನಾ ಬಳಕೆ ಮಾಡೋದ್ರಿಂದ ವಾರದಲ್ಲಿ ಒಂದಿನ ಬಳಕೆ ಮಾಡೋದನ್ನು ತಪ್ಪೇ ಆಗುತ್ತೆ. ಅಷ್ಟೇ ಅಲ್ಲ, panipuri ಕೆಟ್ಟದ್ದಲ್ಲ. panipuri ನ ನಾವು ಒಳ್ಳೆ ಆಹಾರ ಇದರಲ್ಲಿ ಕ್ರಮದಲ್ಲಿ ತಯಾರ್ ಮಾಡಿ ಅದಕ್ಕೆ ಯಾವ್ದು ಸಿಂಥೆಟಿಕ್ ಡೈ ಹಾಕ್ದಿರೋ ಹಂಗೆ ಮಸಾಲ ಏನ್ ನೀವು ಕಟ್ಟಾ ಮಿಟ್ಟ ಸಾಸ್ ಅಂತ ಏನ್ ಹೇಳ್ತೀರಾ ಅದನ್ನ ಸಹಜವಾದ ಆಹಾರ ಅಂದ್ರೆ ನಮ್ಗೆ ಸಿಗೋ ಪುದೀನ ಆಗಿರ್ಬೋದು, ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಮನೆಯಲ್ಲಿ ಸಿಗೋ ಅಂತ ಪದಾರ್ಥಗಳನ್ನ ಯೂಸ್ ಮಾಡ್ಕೊಂಡು ಅದ್ರ ಸಾಸ್ ನ ನಾವು ತಯಾರ್ ಮಾಡಿ ಖಂಡಿತವಾಗೂ ನಾವು ಉಪಯೋಗಿಸಿದಾಗ that is A good ಒಳ್ಳೆ ಸ್ಟಿಮ್ಯುಲೇಟರ್ ಅದು, ಅಪಟೈಟ್ ಸ್ಟಿಮ್ಯುಲೇಟರ್ ಅದು, ಅಪಟೈಟ್ ಕೊಡುತ್ತೆ. ಬಟ್ ನಾವು ಈಗ ಸರ್ ಹೇಳ್ದಂಗೆ ಹೊರಗಡೆ ಬೀದಿನಲ್ಲಿ ಇರೋದನ್ನ ತಗೊಂಡಾಗ ಅವರು ಎಷ್ಟು ಮಟ್ಟಿಗೆ ನೀರು ಒಳ್ಳೆ ಪ್ರಮಾಣ, ನೀರು ಎಷ್ಟು ಮಟ್ಟಿಗೆ ಒಳ್ಳೇದ್ ಯೂಸ್ ಮಾಡಿರ್ತಾರೋ ಗೊತ್ತಿರೋದಿಲ್ಲ. ಅದ್ರಲ್ಲಿ ಪ್ರೋಟೋಸೋವಾ ಆಗಿರ್ಬೋದು, ಡಯೇರಿಯಾ, ಟೈಫಾಯ್ಡ್ ಇಂಥದೆಲ್ಲ ಕಾಣಿಸ್ಕೊಳೋದು ಹೆಚ್ಚಾಗಿ ಕಂಡು ಬಂದೇ ಬರುತ್ತೆ. ಸೊ ನಾವು ಯಾವ್ದೇ ಖಾದ್ಯನೂ ಕೆಟ್ಟದ್ದು ಅಂತ ಪರಿಗಣಿಸೋಕಾಗೋದಿಲ್ಲ, ಅದನ್ನ ತಯಾರ್ ಮಾಡೋ ರೀತಿ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ.
ಅದ್ರ ಜೊತೆಗೆ ಈ ಡೈ ಅನ್ನೋದು ಏನಿದೆ, ನೀವ್ ಹೇಳಿದ್ರಿ ಸಾಂಬಾರ್, ಹೋಟೆಲ್ ನಲ್ಲಿ ಸಾಂಬಾರ್ ತುಂಬಾ ಅಪೀಲಿಂಗ್ ಆಗಿರುತ್ತೆ, ನೋಡಿದ ತಕ್ಷಣ ಕೆಂಪು ಕೆಂಪು ಬಣ್ಣದಲ್ಲಿ ಇರುತ್ತೆ ಅಂತ. Vibrant red and brilliant blue, ಮತ್ತೆ ಸನ್ಸೆಟ್ ಯೆಲ್ಲೋ, ಟಾರ್ಟಜೈನ್, ಈ ತರ ಸುಮಾರು ಸಿಂಥೆಟಿಕ್ ಡೈಸ್ ಇದಾವೆ. ಅವೆಲ್ಲ ನಮ್ಗೆ ಸಾಂಬಾರ್ ಮಸಾಲಾ ಪದಾರ್ಥಗಳಲ್ಲಿ, ಈ ಟೀ ಕಾಫಿ ಪೌಡರ್ಗಳಲ್ಲಿ, ಯಾಕೆಂದ್ರೆ ಆ ಟೀಗೆ ಒಂದು ಕಲರ್ ಬರ್ಬೇಕು ನೋಡಿ, ಆ ಒಂದು ಬ್ರೌನ್ ಕಲರ್ ಬರೋದಕ್ಕೆ ನಾವು ಮನೆಯಲ್ಲಿ ಎಷ್ಟೇ ಟೀ ಸೊಪ್ಪು ಒಳ್ಳೆ ಇದಲ್ಲಿ ತಂದು ಯೂಸ್ ಮಾಡಿದಾಗ ಆ ಬಣ್ಣ ಬರೋದಿಲ್ಲ. ಸೊ ಅದೇ ನಾವು ಹೊರಗಡೆ ಕುಡ್ದಾಗ ನಮ್ಗೆ ಅದೊಂಥರ ಸ್ಟಿಮ್ಯುಲೆಂಟ್ ಇರುತ್ತೆ, ಮತ್ತೆ ಆ ಬಣ್ಣನೂ ತುಂಬಾ ಆಕರ್ಷಣಕವಾಗಿರುತ್ತೆ. ಸೊ ಕಣ್ಣಿಗೆ ಅದು ಹಿತ ಕೊಡುತ್ತೆ. ಹಾಗಾಗಿ ನಾವು ಯಾವ್ದು ನಮ್ಗೆ ಬೇಗ ಹಿತ ಕೊಡುತ್ತೆ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಹೋಗ್ತೀವಿ. ಬಟ್ ಹಾಗಂತ ನಾವು ಪ್ರತಿದಿನ ಅದನ್ನ ಸೇವಿಸಿದ್ರೆ ಖಂಡಿತವಾಗೂ ಸರ್ ಹೇಳ್ದಂಗೆ ಈಗ ಎಷ್ಟು ಮಟ್ಟದಲ್ಲಿ ಇರಿಟಬಲ್ ಬವಲ್ ಸಿಂಡ್ರೋಮ್ ಅಂತ ಕಾಣಿಸ್ಕೊಂತ ಇದೆ ಅಂದ್ರೆ, ಬರೋ ಚಿಕ್ಕ ಮಕ್ಳುಗಳಲ್ಲಿ, ನಮ್ಮ ಹತ್ರ ಆಹಾರ ಸಲಹೆಗೆ ಬರೋ ಚಿಕ್ಕ ಮಕ್ಳುಗಳಲ್ಲೂ ಕೂಡ ಇರಿಟಬಲ್ ಬವಲ್ IBW ಅಂತ ಹೇಳ್ತೀವಿ. ಸೊ ಆ ಕಂಡೀಷನ್ ನಾವು ಹೆಚ್ಚಾಗಿ ನೋಡ್ತಾ ಇದೀವಿ. ಅಷ್ಟೇ ಅಲ್ಲ, ಅಲ್ಸರ್ ಆಗಿರ್ಬೋದು, ಕ್ರಾನ್ಸ್ ಡಿಸೀಸ್ ಆಗಿರ್ಬೋದು, ಈ ಕಾನ್ಸ್ಟಿಪೇಷನ್, ಪೈಲ್ಸ್ ಇಶ್ಯೂ, ಇದೆಲ್ಲಾನು ಮೋಸ್ಟ್ಲಿ ಸಿಂಥೆಟಿಕ್ ಡೈ ಪ್ರಾಡಕ್ಟ್ಸ್ ಇಂದನೂ ಆಗಿರ್ಬೋದು. ಮತ್ತೆ ಅದ್ರ ನಾವು ಯಾವುದೇ ಒಂದು ಪದಾರ್ಥ ಯೂಸ್ ಮಾಡ್ಬೇಕಾದಾಗ ಅದ್ರಲ್ಲಿ ಆಗಿರೋ ಅಡಲ್ಟ್ರೆಂಟ್ ಇಂದನೂ ನಮ್ಗೆ ದೇಹದ ಮೇಲೆ ಕೆಟ್ಟ ಪರಿಣಾಮ ಬೀರ್ತಿರ್ಬೋದು. ಹಾಗಂತ ನಾವು ಸತತವಾಗಿ ತಿನ್ನೋದು ಒಳ್ಳೇದಲ್ಲ.
ಕೀರ್ತಿ ಅವರೇ, ದೇಶದ ಹೆಣ್ಣುಮಕ್ಕಳ ಆರೋಗ್ಯದ ಕಥೆ ಏನಾಗ್ಬೇಕು ನೀವು ಇಷ್ಟೆಲ್ಲ ಹೆದರ್ಸ್ಬಿಟ್ರಿ ಈಗ ಅಂತ.
<laughs> ಯಾವ್ದೇ ಎಲ್ಲಾನು ಈಗ ಕಲುಷಿತಾನೆ ಅಂತ ಹೇಳ್ಬೋದು ನಾವು. ಯಾಕೆಂದ್ರೆ ಅಟ್ಮಾಸ್ಫಿರಿಕ್ ಪ್ರೆಷರ್ ವೇರಿಯೇಷನ್ ಇಂದ ಬ್ರೀದಿಂಗ್ ಅಲ್ಲೂ ನಮ್ಗೆ ಕಲುಷಿತವಾದ ಏರೆ ಸಿಗ್ತಾ ಇರೋದು, ಕುಡಿಯೋ ನೀರಲ್ಲೂ ಆಲ್ಮೋಸ್ಟ್ ಒಂದೊಂದ್ಸಲ ಕಲುಷಿತನೇ ಇರುತ್ತೆ. ಸೊ ತಿನ್ನ ಆಹಾರನು ಈಗ ಅಡಲ್ಟ್ರೇಷನ್ ಜಾಸ್ತಿ ಆಗಿರೋದ್ರಿಂದ ಸಾಧ್ಯವಾದಷ್ಟು ನಾವು ಮನೆ ಆಹಾರ, ಮನೆಯಲ್ಲಿ
ಅದು ಏನಾಗುತ್ತೆ ಕೀರ್ತಿ ಅವರೇ, ಏನಾಗುತ್ತೆ, ಇದೇನಾಗುತ್ತೆ, ಒಂದು ಕಪ್ ಟೀ ಕುಡಿಯೋಕೆ ಒಂದು ಹಸು ಸಾಕು ಅಂದಂಗೆ ಆಗುತ್ತೆ ಅದು ಕತೆ. ಕುಡಿಯೋದು ಒಂದೇ ಕಪ್ ಟೀ ಅಂತ ಅಂದ್ಕೊಳ್ಳಿ, ಒಂದು ದಿನಕ್ಕೆ ಒಂದು ಹಸು ಸಾಕಿ ನೀವು ಹಸು ಕೊಂಡ್ಕೊಂಡು ಬಂದು ಇಟ್ಕೊಳ್ಳಿ ಅಂದಂಗೆ ಆಗ್ಬಿಡ್ತದ ಕತೆ. ಈಗ 30 ರೂಪಾಯಿ ಕೊಟ್ಟರೆ ಸಿಗುತ್ತಪ್ಪ, 25 ರೂಪಾಯಿ ಕೊಟ್ಟರೆ panipuri ಸಿಗುತ್ತೆ. ಕರೆಕ್ಟಾಗಿ ಎಣಿಸ್ಕೊಳ್ತಾರೆ ಅದನ್ನು. ಒಂದು 12 panipuri ಅಂತ ಒಂದು ಲೆಕ್ಕ ಹಾಕೊಟ್ರೆ ಒಂದೇ ಒಂದು ಮಿಸ್ ಆದರೂ ಕೂಡ ಅಲ್ಲಿ ಮೂರನೇದೋ ನಾಲ್ಕನೇದೋ ಮಹಾಯುದ್ಧ ಶುರು ಆಗ್ಬಿಡುತ್ತಲ್ಲಿ. ಏನಕ್ಕೆ ನೀನು ಕೊಟ್ಟಿರೋದೇ 11 ಅಂತ, ಇಲ್ಲ ನಾನು 12 ಕೊಟ್ಟೆ ಅಂತ. ಅಂದರೆ ಅಷ್ಟರ ಮಟ್ಟಿಗೆ ಅದರದ್ದು ಕ್ರೇವಿಂಗ್ಸ್ ಇರುತ್ತೆ. ಯಾಕೆಂದರೆ ನಮ್ಮ ಬ್ರೈನ್ ಚೇಂಬರ್ಸ್ನ ಆ ಥರ ರೆಡಿ ಆಗಿಬಿಟ್ಟಿರ್ತವೆ ಇಂಥ ಜಂಕ್ ಫುಡ್ಗೆ ಅಂತ. ಒಂದು ಸಲ ನಾವು ಅದು ಗೋಬಿ ಮಂಚೂರಿಯನ್ ಆಗಲಿ ಅಥವಾ ಇನ್ಯಾವುದೋ ಪಿಜ್ಜಾ ಆಗಲಿ, ಇನ್ಯಾವುದೋ ನ್ಯೂಡಲ್ಸ್ ಆಗಲಿ, ಇವೆಲ್ಲ ಬ್ರೈನ್ ಚೇಂಬರ್ ಮೇಲೆ ಪರಿಣಾಮ ಬೀರ್ತಕ್ಕಂಥವು. ಚಿಪ್ಸ್ ಆಗಲಿ, ಒಂದು ತಿಂದರೆ ನಮ್ಗೆ ಸಮಾಧಾನನೇ ಆಗಲ್ಲ, ಅದು ಇನ್ನೊಂದು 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 ಅಂತ. ಆ ಟೈಮ್ ಬಂತು ಅಂದರೆ ತಿನ್ನು ತಿನ್ನು ಅಂತ ಪ್ರವೋಕ್ ಮಾಡ್ತಾ ಇರುತ್ತೆ ಅಂತ. ಏನು ಅವಾಯ್ಡ್ ಮಾಡಬಹುದು ಕೀರ್ತಿ ಅವರೇ? ನಾವು ಆಯಿತು ಒಂದು ಅಂಗಡಿಗೆ ಹೋಗ್ತೀವಿ, ಏನನ್ನು ಅವಾಯ್ಡ್ ತಿಂದೇ ತಿಂತೀವಿ, ಅವಾಯ್ಡ್ ಮಾಡೋದೇನು ಅಂತ.
ನಾವ್ ಏನ್ ಮಾಡ್ಬೇಕು ಅಂತಂದ್ರೆ, ನಮ್ಮ ದೇಹ ರಚನೆ ಆಗಿರೋದು ವ್ಯಾಯಾಮ ಮೇಲೆ, ಮತ್ತೆ ಉಸಿರಾಡೋದ್ರ ಮೇಲೆ, ತಿನ್ನೋ ಆಹಾರದ ಮೇಲೆ. ಸೊ ಅದು ಮೂರ್ನಲ್ಲೂ ಯಾರ್ ಕಂಟ್ರೋಲ್ ಇಟ್ಕೊಂಡು ಬುದ್ಧಿವಂತಿಕೆಯಿಂದ ಪ್ಲೇ ಮಾಡಿ ಆಹಾರನ ಮನೆಯಲ್ಲೇ ಸಿದ್ಧ ಮಾಡ್ಕೊಂಡು ತಿಂತಾರೋ ಅವ್ರು ಒಂದ್ ಹಂತಕ್ಕೆ ಅವ್ರ ಆರೋಗ್ಯನ ಒಂದ್ ಮಟ್ಟಕ್ಕೆ ಕಾಪಾಡ್ಕೊಂಡು ಹೋಗ್ಬೋದು. ಸೊ ಇದ್ರಲ್ಲಿ ಬುದ್ಧಿವಂತಿಕೆನೂ ಇರುತ್ತೆ, ದೇಹನ ದಂಡ್ಸೋ ರೀತಿನೂ ಇರುತ್ತೆ, ಮತ್ತೆ ನಾವು ಉಸಿರಾಟ ಇದನ್ನೆಲ್ಲ ಬ್ಯಾಲೆನ್ಸಿಂಗ್ ಆಗಿ ತಗೊಂಡ್ ಹೋದಾಗ ಖಂಡಿತವಾಗೂ ನಾವು ಆಹಾರ ಒಂದು ಒಳ್ಳೆ ಆರೋಗ್ಯನ ಕಾಪಾಡ್ಕೊಬಹುದು.
Okay okay.